Friends, welcome back to my channel. ನಾನು ನಿಮ್ಮ Renugowda. ಇವತ್ತು ನನ್ನ ಮಗಳು ಬರ್ಡೇ. ಅವಳು ಇವಾಗ ರೆಡಿಯಾಗಿ ಸ್ಕೂಲ್ ಹೋಗ್ತಿದ್ದಾಳೆ. ಅವಳು ನನಗೆ ಒಂದ್ಸತಿ ತೋರಿಸ್ತೀನಿ ಬನ್ನಿ. ನೀವು ಎಲ್ಲರೂ ಬ್ಲೆಸ್ಸಿಂಗ್ ಮಾಡಿ ಆಯಿತಾ, ಒಳ್ಳೇದಾಗಲಿ ಅಂತ. Thank you. ಇದು ನನ್ನ ಮಗಳು ಫೇವ್ರೇಟ್ ಅಂತ ಮಾಡಿರೋದು ಚೋಲೆ ಮಸಾಲ ಮತ್ತು ಪೂರಿ. ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ, ಅದಕ್ಕೋಸ್ಕರ ಮಾಡಿರೋದು. ಹಾಯ್ ಬಂಗಾರ, Happy birthday.
Hi. Thank you.
ಇವತ್ತಿಗೆ ನಿಂಗೆ 10 ವರ್ಷ ಆಯಿತು. ತುಂಬ ಜನ ವಿಶ್ ಮಾಡ್ತಾರೆ, ಅವ್ರಿಗೆಲ್ಲ ಏನಂತ ಹೇಳ್ತೀಯಾ?
Thank you so much. ಯಾರೇ ನಾನು ವಿಶ್ ಮಾಡಿದ ತುಂಬ ಧನ್ಯವಾದ.
ಇವತ್ತು ನಿನ್ನ ಫೇವ್ರೇಟ್ ತಿಂಡಿ ಪೂರಿ ಮತ್ತು ಚನ್ನ ಮಸಾಲ.
Thank you ಅಮ್ಮ, ಆ ಫೇವರೇಟ್ ಮಾಡಿದ್ದೀರಾ.
ಇದು ಸ್ಕೂಲ್ ಔಟ್ಫಿಟ್ಟು. ಮನೆಗೆ ಸಂಜೆ ಬೇರೆ ಹಾಕೋತೀಯಾ? ಗಿಫ್ಟು ಸಂಜೆ ಕೊಡ್ತೀನಿ. ಏನಿರ್ಬೋದು ಗಿಫ್ಟು ಗೆಸ್ ಮಾಡ್ತೀರಾ?
ಕಾಪ್ಟು.
ನೋ, ಏನಿರ್ಬೋದು ಗೆಸ್ ಮಾಡಿ ಒಂದೆರಡು.
ಚರ ವಾಲೆ.
No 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 no. ನಿಮ್ಮ ಅಜ್ಜಿ ಕೊಡ್ಸೋರಲ್ಲ, ಮತ್ತು ನಾನೇನು ಕೊಡಿಸ್ಲಿ?
ಸರ ಏನಾಗ್ಬೋದು?
ಸಂಜೆ ಗೊತ್ತಾಗುತ್ತೆ. ಓಕೆ, ಬಾಯ್.
ಓಕೆ, ಬಾಯ್.
ಸಂಜೆ ಕಂಟಿನ್ಯೂ ಮಾಡೋಣ.
ಹಾಂ, ಸೇತು.
ದೇವಸ್ಥಾನಕ್ಕೆ ಸಂಜೆ ದೇವಸ್ಥಾನಕ್ಕೆ ಹೋಗುವಂತೆ ಆಯಿತಾ? Bye.
Bye.
Once again happy birthday.
Thank you.
100 ಕಾಲ ಖುಷಿ ಖುಷಿಯಾಗಿರೋ, ನೀನು ಅಂದ್ಕೊಂಡಿದ್ದೆಲ್ಲ ಆಗಲಿ ಲೈಫಲ್ಲಿ.
Thank you ಅಮ್ಮ, ತುಂಬ ಧನ್ಯವಾದ ಅಮ್ಮ.
ಕೇಕ್ 1.5 ಕೆಜಿ, 1.5 ಕೆಜಿ ಕೇಕ್ ಬೇಕು.
ಕೇಕ್ ಆರ್ಡ್ರ್ ಮಾಡಕ್ಕೆ ಬಂದಿದ್ದೀವಿ ಮಗಳು ಬರ್ಡೇಗೆ. ಈ ಬೇಕ್ರಿ ಚೆನ್ನಾಗಿರುತ್ತೆ ಕೇಕು, ಅದಕ್ಕೆ ಆರ್ಡ್ರ್ ಮಾಡಿಬಿಟ್ರೆ ಸಂಜೆ ಕೊಡ್ತಾರೆ, ಅದಕ್ಕೆ ಬಂದಿದ್ದೀವಿ. ಸಿಂಪಲಾಗಿ ಮಾಡೋಣ ಅಂದ್ಕೊಂಡು ಕೊನೆಗೆ ಎಲ್ಲ ಅಡುಗೆ ಮಾಡಿದ್ದೀನಿ ಸಿಂಪಲಾಗೇ. ಇದು ಪಲಾವು ಮಾಡಿದ್ದೀನಿ, ಒಂದು 30 ಮೆಂಬರ್ಸ್ ತಿನ್ಬೋದು. ಇದು ಪಾಯಸ. ಹಾಲು ಖೀರ್ ಮಾಡಿದ್ದೀನಿ ಬರ್ಡೇಗೆ, ಒಂದು ಸ್ವೀಟ್ ಇರಲಿ ಅಂತ. ಇದು ತರಕಾರಿ ಪಲಾವು, ಇದು ಹಾಲು ಖೀರು, ಇದು ಮೊಸರು ಬಜ್ಜಿ. ಸಿಂಪಲಾಗಿ ಮಾಡಿದ್ದೀವಿ ಮೊಸರು ಬಜ್ಜಿ. ಇಷ್ಟು ಮಾಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಬರ್ಡೇ ಅನ್ನೋದು.
ನಾನು ಫೋಟೋ ಅಷ್ಟೇ ಗೊತ್ತು.
Adya, go inside, come now, your mom is calling.
ಎಲ್ಲರೂ ಒಂದ್ಸತಿ ಹಾಯ್ ಹೇಳ್ರಪ್ಪ.
ಯೂಟ್ಯೂಬ್ ವ್ಲಾಗಿಗೆ.
ಓಹೋ ಅಂತ ಹೇಳು. Happy birthday.
Thank you. ಅಮ್ಮ, ಏನೋ ಆಗತ್ತಾನೆ. ಭಯ ಬಂತು.
ನೀ ಏನೇ
ಏ, ಬೇರೆ ಬಟ್ಟೆ ಹಾಕೋ, ಸುಮ್ಮನೆ ಬಟ್ಟೆ ಎಲ್ಲ ಹಾಳಾಗುತ್ತೆ. ಏ, ದಮ್ ಬರುತ್ತಲ್ಲ ಅದು.
ಕ್ರೀಮ್ ಎಲ್ಲ ಬರುತ್ತೆ ಆಚೆ.
ಹುಷಾರು ಮನಿ.
ಏನಪ್ಪ ಹೊಸ ಹೊಸದಪ್ಪ. ಎಷ್ಟಾಯ್ತಮ್ಮ ನಿಮ್ದು? ಎಷ್ಟಾಯ್ತು?
ಏನು ಅಮೌಂಟಾ?
ఏమన్నా బతానంత.
ಇದೇ ಎರಡು ಮೊಬೈಲ್ ಇರುತ್ತೆ.
ಎರಡಲ್ಲ, ಮೂರು.
Happy birthday to you.
ನೀನು ನೋಡಿ, ನೀನು ನೋಡಿ.
Happy birthday to you, dear Himani. Happy birthday to you.
ನೀ ಸ್ವಲ್ಪ ಕ್ಯಾಮ್ರಾ ಕಡೆ ತೋರಿಸಿ ಅಲ್ಲ.
ನಾನು ಹೇಳ್ದಂಗೆ ಮಾಡಿಲ್ಲ.
ಎಂತ thank you.
ಅಮ್ಮ ಮಾಡ್ತಿದ್ ಪಾಪ ಅಪ್ಪು.
ತಗೊಂಬಂದಿದ್ದು ಅಪ್ಪ ಕೇರ್ಫುಲ್ ಆಗ್ತಾನೆ ಅದಕ್ಕೆ.
ಎಂತ?
ಹಿಂಗಿದೆ. ಹಾ.
ಇಂತಾನೆ. ಇನ್ನೊಂದು ಹಾಕ್ಬೇಕು ಇದೊಂದು ತಿಂದು.
ನಾನು ಫುಲ್ ಅವಳು ಇರೋದೇ.
ಏ, ಎಲ್ಲ ಮಾಡಪ್ಪ.
ತಿನ್ಸು ಇವಾಗ. ಮುಟ್ಟು ಏನಾಗಲ್ಲ.
ಹ್ಯಾಪಿ ಮಾ?
ಬಿಂದು, ಬಿಂದು, ಆ ಕಡೆ ಸೈಡ್.
ಏನೇ ಯಾಕೆ ದೂರ ಹೋಗಿದ್ಯಾ? ಹೋಗು.
ಅಷ್ಟು ದಪ್ಪ ಇಟ್ಕೊಂತಾರ ಒಂಚೂರು ಎತ್ಕೊ.
ಫೋಟೋ ಬೇರೆ ಮೊಬೈಲ್ ತೆಗಿ, ವಿಡಿಯೋ ಹಾಕ್ತೀನಿ. ಇದು
ಸಾಕು, ಕೊಡು. ಅಪ್ಪನ ದಿವಸ ಹೋಗು, ಹೋಗ್ರಿ.
ನಿಮ್ ತಿನ್ಸು ಅನ್ಕೋದಾಗಿಲ್ಲ.
ಕಳ್ಸಿಲ್ಲ ಅಂದ್ರೆ ಅಷ್ಟೇ.
ನೀವು ತಿಂತಿರೋದಿಲ್ಲ, ಅವ್ರು ತಿಂತಿರೋದು. ಇಲ್ಲ.
ನಮ್ಮ ಅಣ್ಣ ಹತ್ರ ಅಡುಗೆ ಮಾಡ್ತೀನಿ ಬಿಡಮ್ಮ. ನಾನು ತಿನ್ಸೋದಿಲ್ವಾ?
ತುರುಕ್ತಾರೆ ಬನ್ನಿ.
ಇಲ್ಲ, ಇಲ್ಲ, ತಿನ್ಸು, ಕರೆಕ್ಟಾಗಿ ತಿನ್ಸು.
ಇಲ್ಲ, ಇಲ್ಲ, ನೀ ಯಾಕೆ ಮಾಡ್ತಾ ಇದ್ದೀಯ?
ಬಿಂದು. ನಿಧಾನ, ನಿಧಾನ, ಕೂಲ್, ಕೂಲ್. ಕೂಲ್ ಮಾ.
ಹ್ಮ್.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ತಿರ್ಗು. ಅಯ್ಯೋ, ಇಷ್ಟಾಗ ಬಾಯಿ ಓಪನ್ ಮಾಡ್ತಾಳೆ. ನಾನು ತಿನ್ಸೋದಿಲ್ವಾ?
ನಾನು ನಿಮಗೆ ತಿನ್ನೋದಿಲ್ಲ.
ಎರಡೂ ಇಲ್ಲ.
ಅದನ್ನ ತಿನ್ಸು.
ಸುಮ್ಮನೆ ಬೇಳೆ ಇಡು ಸಾಕು.
ಎಡಿಟ್ ಮಾಡ್ಕೋತಾರ ಆಮೇಲೆ.
ಇರು.
ಬಾಯಿ ದೊಡ್ಡದಾಗಿ ಬರ್ತಾ ಇದೆ, ಬಿರಿಯಾನಿ ಕಟ್ ಮಾಡ್ಕೋತಾರ.
ನಿಮ್ ಫೋನ್ ಲೇಟಾಗಿ ಕೊಡು.
ಬಾರ್ಲೆ.
ಬರ್ಲೇ.
ಬರ್ಲಿ.
ನಂಗೆ ಕ್ರೀಮ್ ಇಲ್ಲ.
ಇದೆ, ತುಂಬಾ ಇದೆ, ತುಂಬಾ ಇದೆ.
ಹೋಗಿ.
ಮುಖ ಹಾಕ್ಲಿ ಯಾರು ಬರಲಿ.
ಕಟ್ ಮಾಡು, ಪ್ಲೇಟ್ಗೆ ಹಾಕು.
ತುಂಬಾ ಚೆನ್ನಾಗಿದೆ ಮಾತು, ತುಂಬಾ
ಅದು ಹಾಕ್ಲಿ.
ಏನೋ ಏನೋ ಬಿದ್ದಿದೆ ಅನ್ಸುತ್ತೆ.
ಇದು ಬೆಳಿಗ್ಗೆ ಫೋಟೋ ಇದೆ ನೋಡಿ.
ಬೆಳಗ್ಗೆ ಫೋಟೋ.
ನೋಡು.
ಆಮೇಲೆ ಹಾಕೊಂಡ್ಬಂದು ಬೆಳಗ್ಗೆ ನೋಡು.
ಏನಾಯ್ತು?
ಇರಿ, ಇರಿ, ಒಂದು ನಿಮಿಷ ಇರು, ಬಿಡು.
ಏನೈತೆ?
ಅಪ್ಪ ಒಂದಿದೆ, ಒಂದು, ಎರಡು, ಸಾಕು, ಎರಡು.
ಪಾಸ್ ಮಾಡೋಣ ಅಂತ.
ನಂದಿದೆ ನಂದು.
ನಾನು ಕ್ಲಾಸ್.
ಇದು ಅವತ್ತು RCBಗೆ ಹೋಗಿದ್ದಿನ. RCB ತಗೊಂಡು ನಾವು. ಈಚೆ ಬನ್ನಿ.
ನಾನು ಹೇಳಿದ್ದು ಆ ಕೇಕ್ ಒಳಗಡೆ ಕವರ್ ಆಗಿರ್ಬೇಕು, ಅದನ್ನ ಎಳೆಯೋದು ಗೊತ್ತಾಗಲ್ಬಾರ್ದು. ಹಂಗ್ ಬರ್ಬೇಕು ಒಂದೊಂದೇ ಒಂದೊಂದೇ ಒಂದೊಂದೇ. ಅವನು ಅದನ್ನೇ ಸಪ್ರೇಟ್ ಆಗಿ ಒಳ್ಳೆ ಬಾಕ್ಸ್ ಓಪನ್ ಮಾಡಿ. ಅದಕ್ಕೆ ಎಕ್ಸಾಂಪಲ್.
ಬೇರೆ ಕಳ್ಸಿದ್ದೆ ನಾನು, ಬೇರೆ ಹಾಕಿದ್ರು ನೋಟು.
ಏ ಪಾಪ, ಮಕ್ಕಳೆಲ್ಲ ತಿನ್ಸಲ್ಲಿ ಹೋಗಿ ಪಾಪ.
ತಮ್ಮ ಹಾಕ್ತೀನಿ.
ಹಾ, ನೋಡಿ, ನಾವು ಲೇಟ್ ಆಗ್ಬಿಟ್ಟಿದೆ.
ಬರ್ತಾರೆ ಅಂತ ವೇಟ್ ಮಾಡ್ತಾ ಇದ್ದೆ.
ಇಲ್ಲ, ಬರೋದು ಲೇಟ್.
ಒಂದು ಪಾರ್ಟಿಗೆ ಹೋಗಿದ್ವಲ್ಲ, ಬಾರೆ ದಿವ್ಯಾ.
ಏನಪ್ಪ? ಗಿಫ್ಟಾ?
ಪಾರ್ಟಿಗೆ ಹೋಗಿದ್ವಲ್ಲ, ಕೇಕ್ ಕೊಡ್ತಾ ಇದ್ರಲ್ಲ, ನಾನಿಲ್ವೇ? ನಾನಿಲ್ಲ. ನಂದು ನನ್ನ
ಅಲ್ಲೇ ಕವರಲ್ಲಿ
ಇಲ್ಲ.
ಇಟ್ಕೊಳ್ಳ.
ಕವರ್ ಇಲ್ಲ.
ಇದೆ ಇದೆ.
ಓಕೆ, ತಿನ್ಸಿದ್ಯಾ? ಬಾ, ಇವಳು ತಿನ್ಸೆ, ಬಿಂದು ತಿನ್ಸೆ.
ಓ, ನಮ್ಮ ಬೆಸ್ಟ್ ಫ್ರೆಂಡ್. ತಗೋ ಇಲ್ಲೇ. ಅಲ್ಲಿ ಬಾ. ವಾವ್.
ಅದ್ರಲ್ಲಿ ಇನ್ನೊಂದು ಸರ್ಪ್ರೈಸ್ ಐತೆ, ಇನ್ನೂ ಸೆಟ್ಟೇ ಆಗಿಲ್ಲ. ಬಟ್ಟೆ ಎಲ್ಲ ಇದು ದಿಂಬು.
ಜಿಪ್ ಜಿಪ್ ಈ ಕಡೆ ಇದೆ, ಈ ಕಡೆ ಇದೆ, ಈ ಕಡೆ ಇದೆ, ಇಲ್ಲಿ ಇಲ್ಲಿ.
ಬಟ್ಟೆ ಅಲ್ಲ, ಅದು ದಿಂಬು. ಕ್ಯಾಮರದ ಸೈಡ್ ಹೆಂಗ್ ಮಾಡ್ತಾ?
Wow. My photo, ಅಮ್ಮ.
ಅವಳ ಫೋಟೋ ದಿಂಬ್ ಮೇಲೆ.
ಇಷ್ಟ ಆಯ್ತಾ? ಹ್ಯಾಪಿ?
ಅಯ್ಯೋ, ನಾನು ಇವೆಲ್ಲ ತಪ್ಪೈತೆ. ನಾನು ದಿನ ಇದೆಲ್ಲ ಹಾಕೋತೀನಿ ದಿನ.
ಇಷ್ಟ ಆಯ್ತಾ ಬಂಗಾರ? ಅಷ್ಟೇ.
Thank you ಮಾ.
ಇದೇ ನನ್ನ ಕಡೆಯಿಂದ ಗಿಫ್ಟು. ಓಕೆ, ಅಕ್ಕ ಅಕ್ಕ ಕೊಟ್ಲು. ಓಕೆ.
ಅಕ್ಕ, ನೀವು ಇಬ್ಬರು.
ಹ್ಞೂ.
RCBಗೆ ಹೋಗಿದ್ದಿನ. RCB support ನಾವು.
ಇದು ಮೇಡಮ್ದು ಸೆಕೆಂಡ್ ಕೇಕು. ನನ್ನ ಫ್ರೆಂಡ್ ಕೊಟ್ಟು ಕಳಿಸಿದ್ದಾರೆ. ಕಟ್ ಮಾಡ್ತಾ ಇದ್ದಾಳೆ ಈಗ ಸೆಕೆಂಡ್ ಕೇಕು.
ನನ್ನ ತೋರ್ಸಲ್ಲ ಗೈಸ್ ಇವತ್ತು ವ್ಲಾಗಲ್ಲಿ ನೋಡಿ ನಾನು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ.
ಏನು ಗೊತ್ತಾ ಫ್ರೆಂಡ್ಸ್, ನಂಗೆ ಹುಷಾರಿಲ್ಲ. ಸಂಡೆಯಿಂದ ಫುಲ್ ಕೆಮ್ಮು, ಜ್ವರ. ಅದಕ್ಕೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಕೆಮ್ಮು ಬಂದ್ಬಿಡುತ್ತೆ ಅಂತ.
ಏನನ್ನಿಸ್ತು ನಿಮ್ಮ ತಂಗಿ ಬರ್ಡೇ?
ನನ್ನ ತಂಗಿಗಿಂತ ನನಗೆ ತುಂಬ ಖುಷಿ ಆಯಿತು, because ಅವಳ 10th year birthday.
ಯಾಕೆ? ಹ್ಞೂ
10th year, 10 year ಅವಳ ಜೊತೆ ಬಂದಿದ್ದೀನಿ ಇಲ್ಲಿ ಗಂಟ.
ಹ್ಞೂ ಹ್ಞೂ ಹೌದು.
ಅವಳ ಕಾಟ ಸಹಿಸ್ಕೊಂಡು ತುಂಬ ಕಷ್ಟಪಟ್ಟಿದ್ದೀನಿ.
ತುಂಬ ಕಷ್ಟಪಟ್ಟಿದ್ದೀರಾ. ಏನು ಅಮ್ಮ ಇಲ್ಲದಾಗ.
ಇಂಥ ಅಕ್ಕ ಪಡೆಯೋಕೆ ಏಳೇ ಜನ್ಮಕ್ಕೆ ಪುಣ್ಯ ಮಾಡಿರ್ಬೇಕು, ಅದು ಗೊತ್ತಾಗಲ್ಲ ಅವಳಿಗೆ, ಅದಕ್ಕೆ ಬಿಟ್ಬಿಡಿ ಪಾಪ. ಮತ್ತು ಇವತ್ತು ಅವಳು ಹುಟ್ಟಿರೋದಕ್ಕೆ ನನಗೆ ಅಕ್ಕ ಅನ್ನೋ ಸ್ಥಾನ ಸಿಕ್ಕಿದೆ, ಆ ಖುಷಿ ಇದೆ.
ಹಾಕೋದು ಬಾಕ್ಸಾಗೆ.
ಇವತ್ತು ಇವತ್ತು ಹುಟ್ಟೋಳ?
ಹಾಂ, ಇವತ್ತೆಲ್ಲ, I mean 12th ಹುಟ್ಟಿರೋದಲ್ವಾ, ಸೊ ಆ ಸ್ಥಾನ ನನಗೆ ಸಿಕ್ಕಿದೆ ಅವಳಿಂದ.
ಹಾಂ, ಓಕೆ. ಅವಳ ಸೆಲೆಬ್ರೇಷನ್ ಹೇಗಾಯಿತು, ಬರ್ಡೇ ಸೆಲೆಬ್ರೇಷನ್?
ಸಖತ್ತಾಗಾಯಿತು.
ಹ್ಞೂ.
Yeah, she is my everything. ಅಷ್ಟೇ
ಇವಾಗ ಈ ಬಟ್ಟೆ ಹಾಕೊಂಡಿದ್ದೀನಿ.
ಹೋಗಿ ಬಿಂದಿ ಕಂಬರೋಗೆ ಎಲ್ಲೇ ಇಟ್ಟೆ ಬಿಂದಿ? ಹ್ಞೂ, ಖುಷಿ ಆಯ್ತಾ?
ಅಷ್ಟೇ ಗೈಸ್, ಅಷ್ಟೇ. ನನಗೆ ಹುಷಾರಿಲ್ವಲ್ಲ, ಅದಕ್ಕೆ ಮಾತಾಡಲ್ಲ ಜಾಸ್ತಿ.
ಅದು ಕೇಕ್ದೆಲ್ಲ ಪ್ಲಾನ್ ಮಾಡಿದ್ವಲ್ಲ, ಫ್ಲಾಪ್ ಆಯ್ತಲ್ಲ, ಹೇಗಿದೆ?
ಫ್ಲಾಪ್ ಆಯಿತು, ಪರವಾಗಿಲ್ಲ, ಅವಳು ಖುಷಿ ಪಟ್ಲಲ್ಲ ಸಾಕು. ಗಿಫ್ಟು ನೀವು ವ್ಲಾಗಲ್ಲಿ ನೋಡ್ಬಿಟ್ಟು ನಾನು ಕೊಟ್ಟಿದ್ದೀನಿ ಅಂತ ಅನ್ಕೊಂಬೇಡಿ ಫ್ರೆಂಡ್ಸ್, ಅದೆಲ್ಲ ನಮ್ಮ ಅಮ್ಮ ಕೊಡ್ಸಿದ್ದು. ಸುಮ್ಮನೆ ನನ್ನ ಹೆಸರು ತೊಗೊತೀನಿ ಕ್ರೆಡಿಟ್ಸು. ನಾನು ದೊಡ್ಡವಳಾದ್ಮೇಲೆ ಕೊಡಿಸ್ತೀನಿ ಎಲ್ಲ.
ಯಾಕಂದರೆ ಅವಳು ಸೇವ್ ಮಾಡಲ್ಲ, ಎಲ್ಲ ತಿನ್ನೋದಕ್ಕೆ ಖರ್ಚು ಮಾಡ್ತಾಳೆ.
ಎಷ್ಟು ದಿವಸ ಬದುಕಿರ್ತೀರೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ತಿನ್ಬಿಟ್ಟು ಮಲ್ಕೊಂಡ್ಬಿಟ್ಟು ಹೋಗ್ಬೇಕು.
ಕರೆಕ್ಟು, ನಿನ್ನ ಹತ್ರನೇ ಎಲ್ಲರೂ ಕಲಿಬೇಕು. ಕರೆಕ್ಟು.
ಯಾರು ಬೈಬೇಡಿ ಆಯಿತಾ ಕಮೆಂಟ್ಸಲ್ಲಿ, ನಾನು ಇನ್ನೂ ಚಿಕ್ಕ ಹುಡುಗಿ, ಏನೇನೋ ಮಾತಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ, ಆಯಿತು, Okay.
Okay, thank you, bye bye.
ಇದು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಟ್ಟಿದೆ ತರುವಾಗ. So happy birthday Imani, second cake.
Thank you. ಈ ಸೆಕೆಂಡ್ ಕೇಕಿಗೆ ಇನ್ನೊಂದು ಡ್ರೆಸ್ ಹಾಕೊಂಡಿದ್ದೀನಿ.
ಇದು ಗಿಫ್ಟ್ ಬಂದಿದ್ದು. ಯಾರು ಕೊಡಿಸಿದ್ದು? ಆಶಾ ಆಂಟಿ ಕೊಡಿಸಿದ್ದು.
Happy birthday to you,
ಏಯ್, ಅಮ್ಮ ಹಾಕೊಳ್ಳಿ.
ಹ್ಞೂ, ಹಾಂ, ಬರೋಲ್ಲ, ಕೂತ್ಕೋ.
ಅಮ್ಮ ಬನ್ನಿ ಅಮ್ಮ.
Happy birthday to you, happy birthday to you.
birthday to you, happy birthday you, happy birthday to you.
ಅಕ್ಕ ತಂಗಿರ್ದು same colour dress. ಅವಳೊಳೆ ತಿನ್ಕೋತಾಳೆ.
ನಾನು ನೋಡಿ ಫ್ರೆಂಡ್ಸ್, ವಿಶ್ ಮಾಡ್ತಾ ಕೂತೀನಿ, ತಿನ್ನಿಸ್ತಾಳೆ ಅಂತ ನೋಡಿ ತಿನ್ನಿಸ್ತಾನೆ ಇಲ್ಲ.
ಎಲ್ಲರೂ ಮನೆಗೆ ಹೋದ್ರು, ಹಂಗಾಗಿ ಯಾರೂ ಇಲ್ಲ, ಇವರಿಬ್ಬರೇ ಕಟ್ ಮಾಡ್ತಿದ್ದಾರೆ. ಅಯ್ಯೋ,
Love you ಬಂಗಾರ, ಹ್ಯಾಪಿ ಬರ್ಡೇ.
ಅದು
ಹೇಗಿದೆ?
ಚೆನ್ನಾಗಿದೆ ಚಾಕ್ಲೇಟ್.
Thanks ಹೇಳ್ಬಿಡ್ರಿ ಭರತಣ್ಣಂಗೆ.
ಭರತ ತುಂಬಾ thanks.
ಮತ್ತನ್ನ Thanks. Chocolate cake ನನಗೆ ಇಷ್ಟ ಆಗಿರೋದು ಕೊಟ್ಟು ಕಳಿಸಿದ್ದೆ, thank you. ನಮಗೆ ಇಷ್ಟ ಆಗ ಫ್ರೆಂಡ್ಸ್, ಚಾಕ್ಲೇಟ್ ಕೇಕ್ ಕೊಡ್ತೀನಲ್ಲ.
ಹ್ಞೂ, ಹೇಗಿತ್ತಮ್ಮ birthday?
Thank you so much ಅಮ್ಮ, ಇದು ತುಂಬ ಇಷ್ಟ ಆಯ್ತು ನನಗೆ. ನನ್ನ ಫೋಟೋ ಇದೆ ಮೇಲೆ. ಆಮೇಲೆ ಇದು ಒಂದು ಎಕ್ಸ್ಪೆಕ್ಟ್ ಇರಲಿಲ್ಲ ಇತ್ತರೆ.
ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ವಾ?
ನಾನೇನೋ ಬ್ಲಾಸ್ಟ್ ಆಗುತ್ತೆ, ಈ ಫಸ್ಟ್ ಫೋಟೋ ಇತ್ತು, ಅದೇನೋ ಬ್ಲಾಸ್ಟ್ ಆಗುತ್ತೆ ಅನ್ಕೊಂಡೆ.
ಹ್ಞೂ ಹ್ಞೂ ಹೇಗಿದೆ?
ಇವತ್ತು ಹಾಕೊಂಡು
ಹ್ಞೂ
ಇವತ್ತು ಹಾಕೊಂಡು ಸ್ಕೂಲ್ ಹಾಕೊಂಡು ಅದನ್ನು ಹಾಕ್ಬಿಟ್ಟಿದೆ ಅಂತ ನನಗೆ ಹಾಕ್ಬಿಟ್ಟು.
ಯಾವ ಫೋಟೋ ಜಾಸ್ತಿ ಇಷ್ಟ ಆಯ್ತು ನಿನಗೆ?
ಇದು ನಾವು
ನಿಮ್ಮಮ್ಮ ನೀನು ಇಷ್ಟ ಆಯ್ತಾ?
ಸೆಕೆಂಡು ಇದಿಷ್ಟಾಯಿತು, ಥರ್ಡು ಇದಿಷ್ಟಾಯಿತು, ಫೋರ್ತ್ ಇದಿಷ್ಟಾಯಿತು, ಫಿಫ್ತು ಇದಿಷ್ಟಾಯಿತು, ಸಿಕ್ಸ್ ಇದಾಯಿತು, ಸೆವೆಂತು, ಏಯ್ತು, ನೈನ್ತು,
ಹ್ಞೂ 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 ಅಕ್ಕದು?
ಅಕ್ಕ ಲೆಕ್ಕಕ್ಕೆ ಇಲ್ಲ.
10th, 11th, 12th, 13th, 14th ಹೋದೆ, 14 ಹೋದೆ, ಇಲ್ಲ 14 ಹೋದೆ.
ಅಪ್ಪ?
ಅಪ್ಪ ಇಲ್ಲ, ಅಪ್ಪ
ಏ ಎಲ್ರದ್ದು ಹಾಕಿದ್ದೀನಿ.
ಹಾಂ
14th ನಾನು ಇಮಾನಿ.
ಇಲ್ಲ, ಅಪ್ಪನ ಲಾಸ್ಟು.
ಅಪ್ಪ ಎಲ್ಲ ಇಷ್ಟಾಯಿತು.
ಎಲ್ಲ ತೋರಿಸು, ಯಾವ್ಯಾವ ಫೋಟೋ ಹಾಕಿದೀವಿ ನೋಡೋಣ, ತೋರ್ಸೋಣ. ನೀರಿದೆ, ನೀರಿದೆ ಅಲ್ಲಿ.
ಫಸ್ಟ್ ಇಲ್ಲಿ ಹಾಂ
ಎಷ್ಟು photo? 1 2
ಅದೇ
3 4 5 6 7 8 9 10 11 12 13 14 15 16.
ನಮ್ಮದು ಇನ್ನೂ ಬೇರೆ ಏನು ಯಾರೇ ಕೊಟ್ಟಿರಂತೆ ಎಲ್ಲ.
ಇವಾಗ ಏನು ಅನ್ನಿಸ್ತು ಬರ್ಡೇ ಮಾಡಿದ್ದು? 10 years birthday ಖುಷಿ ಆಯಿತಾ? ಹ್ಯಾಪಿನಾ?
ಓ ಸೂಪರ್ ಚೆನ್ನಾಗಿದೆ ದಿಮ್ಮು ಕೂಡ. ಅದು ಅಪ್ಪ ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನೇನೋ ದಿಮ್ ಅಂತ.
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಆಹಾ, ನಾನೇನೋ ನಾರ್ಮಲ್ ಕೇಕು ನಾರ್ಮಲ್ ದಿಮ್ ಅನ್ಕೊಂಡೆ. ಆಮೇಲೆ ಈಗ ಇತ್ತಲ್ಲ ಹಿಂಗೆ ವಾವ್ ಅನ್ಕೊಂಡೆ.
ಅಲ್ಲೇನೋ ಬಾತ್ರೂಮ್ ಹೋಗ್ತಾರಲ್ಲ ಕೆಮ್ಮದು
ಆಮೇಲೆ ಫುಲ್ ಎದ್ದಿತ್ತು.
ಮತ್ತೆ ಮಾತಾಡೋಕ್ಕಾಗಲ್ಲ ಯಾವಾಗ ಹೇಳಿದ್ದೀನಿ ನಾನು.
ಆಮೇಲೆ ಹಿಂಗೆ ಅನ್ನು ಅಂತ ಮಕ್ಕ ಎದ್ದು ನನ್ನ ಮಕ್ಕ ಹಿಂಗಿತ್ತದು, ನಮ್ಮ ಅಕ್ಕ ಹಿಂಗೆ ಎದಿದ್ದು. ಆಗ ನಾನು ಹಿಂಗೆ ಬದ ಬದ ಎದ್ಬಿಟ್ಟು ನೋಡಿದೆ. ಅವಾಗ ಈ ಫೋಟೋ ಇತ್ತು, ಇದು ಸೇಮ್ ಫೋಟೋ
ಹ್ಞೂ
ಚೆನ್ನಾಗಿದೆ. Thank you so much ಅಪ್ಪ ಅಮ್ಮ.
ಹ್ಞೂ <laughs> ನೀನು ಖುಷಿಯಾಗಿದ್ರೆ ಸಾಕು.
ಸಾಕು ಮಾಡಿ, ಸಾಕು ಮಾಡಿ, ಸಾಕು ಮಾಡಿ, ಸಾಕು ಮಾಡಿ. ನಮ್ಮ ಅಜ್ಜಿ ಕೊಟ್ಟಿದ್ದ ಗಿಫ್ಟ್ ಇದು, ನೋಡಿ ಏನಿದೆ ಅಂತ.
ಏನು ಗಿಫ್ಟ್ ಕೊಡ್ಸಿದಾರೆ ನಿಮ್ಮ ಅಜ್ಜಿ?
ಫ್ರೇಮ್ ನೀಟಾಗಿ ಇಟ್ಕೊಳ್ಳಿ.
ಡ್ರಿಂಕ್ ಮೇ ಬಿ.
ಗೊತ್ತು ನಿನಗೆ, ನಾನು ಹೇಳಿ ದಾರ ಸುತ್ತಿದ್ದೀನಿ, ಟೈಟಾಗಿ ಲೂಸ್ ಆಗುತ್ತೆ, ಅದಕ್ಕೆ ಹಾಕೊಂಡು ನೋಡು.
ಹೇಗಿದೆ ಮಾ?
ಚೆನ್ನಾಗಿದೆ.
ತೋರಿಸು, ಕ್ಲೋಸಪ್ಪಲ್ಲಿ ತೋರಿಸು.
Guys, gold ring, guys, gold ring.
3 gram ಇದೆ. ನಾವು ತೊಗೊಬೇಕಾದ್ರೆ ಗೋಲ್ಡ್ ರೇಟು 7,280 ರೂಪಾಯಿ ಇತ್ತು. ಟೋಟಲ್ ಪ್ರೈಸ್ ಬಂದು ನಮ್ಮಮ್ಮ ಕೊಟ್ಟಿದ್ದು 26,000 ರೂಪಾಯಿ ಕೊಟ್ಟರು. ಚೆನ್ನಾಗಿದೆ ಅಲ್ಲ ಉಂಗುರ? ಅವಳಿಗೆ ತುಂಬ ತುಂಬ ಇಷ್ಟ ಅವಳಿಗೆ. ಅದಕ್ಕೋಸ್ಕರ ನಮ್ಮಮ್ಮ 10ನೇ ವರ್ಷ ಬರ್ಡೇ ಅಂದ್ಬಿಟ್ಟು ಗಿಫ್ಟ್ ಕೊಡಿಸಿದ್ದಾರೆ. ಖುಷಿ ಆಯ್ತಮ್ಮ? ಅಜ್ಜಿಗೆ thanks ಹೇಳ್ಬಿಡು.
Thank you ಅಜ್ಜಿ.
ನಮ್ಮಮ್ಮ ಕೊಡ್ಸಿರೋದು. ಅವಳು ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ.
Thank you so much ಅಮ್ಮ.
ಯಾರೆಲ್ಲ ಇಷ್ಟೊತ್ತವರೆಗೂ ನನ್ನ ವ್ಲಾಗ್ ನೋಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ. ಇವಳಿಗೆ ಯಾರೆಲ್ಲ ವಿಶ್ ಮಾಡಿದ್ದೀರಾ, ತುಂಬ thanks ಎಲ್ರಿಗೂ.
ನಾನು ಹೆಂಗೆ ಕಾಣ್ತೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ.
ಹಾಗೆ ಅಮ್ಮ ಹೆಂಗೆ ಕಾಣ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ನನ್ನೇನು ಬೇಡ, ನೀನು ಹಾಕ್ರೆ ಸಾಕು.
ಗಿಫ್ಟ್ ಚೆನ್ನಾಗಿದೆ ಅಂದರೆ ಹೇಳಿ ನಮಗೆ. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ಹಾಗೆ ಅದು ಅಲ್ಲಿ ತಮಟೆ ಥರ ಇರುತ್ತೆ ಅಲ್ಲ, ಇದು ಬೆಳ್ತಾ ಇರುತ್ತೆ, ಅದು ಹೊಟ್ಟೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆವಾಗ ನೀವು
ನೋಟಿಫಿಕೇಶನ್ ಬರುತ್ತೆ, ಅವಾಗ ಹೋಗಿ ವಿಡಿಯೋ ನೋಡಿ ಆಯಿತಾ? ಬೆಲ್ ಐಕನ್ ಒತ್ತಿ. <laughs> ಮುಂಗೋರೋ ನೀನು. Thank you so much friends.